ವೀಕ್ಷಕರೇ ನಮಸ್ಕಾರ. ನಾವಿವತ್ತಿನ ಬೀದರ್ ಜಿಲ್ಲೆ ಹುಮನಾಬಾದ್ ನಗರ ಪಟ್ಟಣದಲ್ಲಿದ್ದೀವಿ. ವಿಶೇಷವಾಗಿ ಏನಪ್ಪ ಅಂದರೆ ಹಿರೇಮಠ ಸಂಸ್ಥಾನದಲ್ಲಿದ್ದೀವಿ. ನಾಳೆ ಏನಪ್ಪ ಅಂದರೆ ರೇಣುಕಾ ವೀರ ಶಿವಾಚಾರ್ಯರ ಜಯಂತ್ಯೋತ್ಸವದ ಪ್ರಯುಕ್ತವಾಗಿ ನಾಳೆ ಏನಪ್ಪ ಅಂದರೆ ಹಿರೇಮಠ ಸಂಸ್ಥಾನದಲ್ಲಿ ನಡೆಯಲಿದೆ. ಹಾಗಾದರೆ ಬನ್ನಿ, ನಮ್ಮ ಜೊತೆಯಲ್ಲಿ ಷ ಬ್ರ ರೇಣುಕಾ ವೀರ ಗಂಗಾಧರ ಶಿವಾಚಾರ್ಯ ಇದ್ದಾರೆ, ಅವ್ರ ಜೊತೆ ಮಾತಾಡೋಣ.
ಎಲ್ಲರಿಗೂ ನಮಸ್ಕಾರ. ಮೊಟ್ಟ ಮೊದಲಿಗೆ ಸಮಸ್ತ ಹುಮನಾಬಾದ್ ಸದ್ಭಕ್ತರಿಗೆ ರೇಣುಕಾಚಾರ್ಯ ಜಯಂತಿಯ ಶುಭಾಶಯಗಳು ಹಾಗೂ ಮಂಗಲ ಆಶೀರ್ವಾದ. ಎಲ್ಲರಿಗೂ ತಿಳಿದಿರುವಂತೆ ವೀರಶೈವ ಪರಂಪರೆ ಉಳ್ಳುವಂಥ ರೇಣುಕ ಪಂಚ ಆಚಾರ್ಯ ಪರಂಪರೆ ಉಳ್ಳುವಂಥ ಮಠಮಾನ್ಯಗಳಲ್ಲಿ ರೇಣುಕಾಚಾರ್ಯ ಜಯಂತಿ ಮಾಡಿದ್ದು ಎಲ್ಲರಿಗೊಂದು ಸಂತೋಷ ತಂದಿದೆ. ಫಾಲ್ಗುಣ ಮಾಸದ ತ್ರಯೋದಶಿಯಂದು ರೇಣುಕಾಚಾರ್ಯ ಜಯಂತಿ ಮಾಡಿದ್ದು ಎಲ್ಲರಿಗೂ ಗೊತ್ತು ಗೊತ್ತಿರುವಂಥ ವಿಷಯ. ಈ ಮೂಲಕ ಸಂದೇಶ ಕೊಡಲಿಕ್ಕೆ ಇಷ್ಟಪಡ್ತೀವಿ ಸಮಸ್ತ ನಾಡಿನ ಜನತೆಗೂ ಹಾಗೂ ಹುಮನಾಬಾದ್ ಸದ್ಭಕ್ತರಿಗೂ. ರೇಣುಕಾಚಾರ್ಯ ಜಯಂತಿ ಹಿರೇಮಠ ಸಂಸ್ಥಾನದಲ್ಲಿ ನಾಳಿನ ಬೆಳಗ್ಗೆ ಮುಂಜಾನೆ ಕಾಲ ರುದ್ರಾಭಿಷೇಕ, ಆನಂತರ ಹೋಮ, ಆನಂತರ ಮಹಾಪ್ರಸಾದ ಕೂಡ ಹಿರೇಮಠ ಸಂಸ್ಥಾನದಲ್ಲಿ ನಡ್ಕೊಂಡು ಬಂದಿದೆ. ಆದ ಕಾರಣ ಸಮಸ್ತ ಹುಮನಾಬಾದ್ ಜನತೆಗೂ ಹಾಗೂ ಎಲ್ಲ ಭಕ್ತರಿಗೂ ರೇಣುಕಾಚಾರ್ಯ ಜಯಂತಿಯ ಶುಭಾಶಯಗಳು ಹಾಗೂ ಆಶೀರ್ವಾದಗಳು. ಈ ವಿನಂತಿ ಏನಂದ್ರೆ, ಎಲ್ಲ ಹುಮನಾಬಾದ್ ಸದ್ಭಕ್ತರು ಹಾಗೂ ಗ್ರಾಮದ ಪ್ರಮುಖ ಎಲ್ಲ ರಾಜಕೀಯ ಧುರೀಣರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗುತ್ತಾರೆ. ಮತ್ತೊಮ್ಮೆ ಮಗದೊಮ್ಮೆ ರೇಣುಕಾಚಾರ್ಯ ಜಯಂತಿ ಬಹಳ ಸಂಭ್ರಮ ಹಾಗೂ ಸಡಗರದಿಂದ ನಮ್ಮ ಹಿರೇಮಠ ಸಂಸ್ಥಾನದಲ್ಲಿ ಬೆಳಗಿನ ಜಾವ ಮಾಡಿಕೊಂಡು ಬರ್ತಾ ಇದ್ದೀವಿ. ಎಲ್ಲರಿಗೂ ಕೂಡ ಆಹ್ವಾನವಿದೆ. ಧನ್ಯವಾದ, ನಮಸ್ಕಾರ.
ಟಿವಿಎಸ್ ಕಂಪನಿಯ ತರತರಹದ ಮಾಡೆಲ್ ಬೈಕ್ ಖರೀದಿಸಲು ಯೋಚಿಸುತ್ತಿದ್ದರೆ ಎಸ್ವಿ ಟಿವಿಎಸ್ ಶೋರೂಮ್ ನಿಮಗಾಗಿ ತರುತ್ತಿದೆ ಹೊಸ ಹೊಸ ಮಾಡೆಲ್ಗಳ ಹೊಸ ಹೊಸ ಬೈಕ್ಗಳು. ಟಿವಿಎಸ್ನ ಎಲ್ಲಾ ತರಹದ ಬೈಕ್ಗಳು ಹಾಗೂ ಎಲ್ಲಾ ಬೈಕ್ಗಳ ಸರ್ವಿಸ್ ಹಾಗೂ ಅವುಗಳ ಸ್ಪೇರ್ ಪಾರ್ಟ್ಗಳು ಕೂಡ ಲಭ್ಯ. ಹಾಗಿದ್ರೆ ಇಂದೇ ಭೇಟಿ ನೀಡಿ ಎಸ್ವಿ ಟಿವಿಎಸ್ ಶೋರೂಮ್ ಮಾಲೀಕರು ಲೋಕೇಶ್ ಆರ್ಜೆ, ಭಾರತ್ ಪೆಟ್ರೋಲ್ ಬಂಕ್ ಎದುರುಗಡೆ, ನಾಗಲಕ್ಷ್ಮಿ ದಾಬಾ ಹತ್ತಿರ, ಗುಲ್ಬರ್ಗ ರೋಡ್, ಹುಮ್ನಾಬಾದ್. ನಿಮ್ಮ ಬೈಕ್ ಅನ್ನು ಕಾಯ್ದಿರಿಸಿಕೊಳ್ಳಲು ಇಂದೇ ಸಂಪರ್ಕಿಸಿ eight four nine four nine five one double zero nine ಅಥವಾ zero eight four eight three four five nine three two seven.